ಬರ್ತಾ ಇದ್ದಾರೆ, ಅವರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕನ್ನುವಂಥದ್ದನ್ನು ಒಂದು ಕೇಂದ್ರದ ಮಂತ್ರಿಗಳಿಗೆ ಒಂದು ಕೋರಿಕೆಯನ್ನು ಕಳಿಸ್ತಾರೆ. ತಕ್ಷಣ ಸ್ಪಂದಿಸುವಂತ ಕೆಲಸ.
ಅದೇ ರೀತಿಯಾಗಿ ಗೊರಬಾಳ ಕ್ಯಾಂಪಿನ ಪೂಜ್ಯ ಮರುಳಸಿದ್ದಯ್ಯ ಸ್ವಾಮಿಗಳನ್ನು ಸಹ ಈ ಪಕ್ಷದ, ಅದೇ ರೀತಿಯಾಗಿ ಆತ್ಮೀಯರು ಲಿಂಗಸೂರಿನ ಮಾಜಿ ಸದಸ್ಯರ ಮುಂದೆ ಖಂಡಿತವಾಗಿ ಶಾಸಕರಾಗ್ತಾರೆ ಅನ್ನುವಂಥ ಆಸೆ ನಮಗೆಲ್ಲ ಇದೆ. ಸಿದ್ದು ಬಣಜಿಯನ್ನು ಸಹ ನಿಮ್ಮೆಲ್ಲರ ಅವರನ್ನು ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಮೈಲಾರ್ ಚಂದ್ರು ನಗರಸಭೆ ಸದಸ್ಯರು ಅವರನ್ನು ಸಹ ಮತ್ತು ಎಸ್ ಪಿ ಟೇಲರ್, ವಿರೂಪಾಕ್ಷಪ್ಪ, ಬುಡನ್ ಸಾಬ್ ಇವರೆಲ್ಲರೂ ನಮ್ಮ ನಗರಸಭೆ ಸದಸ್ಯರು, ಇವರನ್ನು ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಪಕ್ಷ ಉಳಿಬೇಕು, ನಿಖಿಲ್ ಕುಮಾರಸ್ವಾಮಿ ನಿಂತಿದ್ದಾರೆ, ನಿಖಿಲ್ ಕುಮಾರಸ್ವಾಮಿಯ ಗೆಲುವಿಗೆ ನಾವು ಏನಾದರೂ ಒಂದು ಸಣ್ಣ ಕೊಡುಗೆಯನ್ನು ಪಕ್ಷಕ್ಕೆ ಕೊಡಬೇಕು ಅಂತಕ್ಕಂಥದ್ದು ನೀವೆಲ್ಲ ಅಪೇಕ್ಷೆಯಿಂದ ಬಂದಂಥ ಸಂದರ್ಭದಲ್ಲಿ ನೀವುಗಳು ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮನಗಂಡು ನೀವುಗಳು ಹೇಳಿರ್ತಕ್ಕಂಥ ಮಾತು ಇದು ಏನಣ್ಣ, ಕುಮಾರಣ್ಣ ಅವರು ಒಂದು ರಸ್ತೆ ಬಿಟ್ಟಿಲ್ಲ, ಒಂದು ಹಳ್ಳಿ ಬಿಟ್ಟಿಲ್ಲ, ಒಂದು ನಗರ ಪ್ರದೇಶದಲ್ಲಿ ಒಂದು ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು ಕೆರೆ ಕಟ್ಟೆಗಳನ್ನ ತುಂಬಿಸೋದ್ರಿಂದ ಹಿಡಿದು ಎಲ್ಲವೂ ಮಾಡಿದ್ದಾರೆ. ಇನ್ನೇನು ಬಾಕಿ ಇತ್ತು ಚನ್ನಪಟ್ಟಣದ ಅಭಿವೃದ್ಧಿಗೆ ಅಂತ ನಾನು ಹೇಳಿದ್ದಲ್ಲ, ನಮ್ಮ ಪಕ್ಷದ ಮುಖಂಡರುಗಳು ಚುನಾವಣೆಯ ಜವಾಬ್ದಾರಿಯನ್ನ ಏನು ಹೊತ್ತಿದ್ರು, ಕಣ್ಣಾರೆ ನೋಡಿದಂಥದ್ದನ್ನ ಅವ್ರು ಹೇಳಿದ್ರು. ಹಾಗಾಗಿ ನಾಡಗೌಡರು ಸಾಹೇಬ್ರಿಗೆ ನಾನು ಹೇಳ್ತಕ್ಕಂಥ ಅನುಭವಿ ನಾನಲ್ಲ ರಾಜಕಾರಣದಲ್ಲಿ, ಇನ್ನೂ ನಿಮ್ಮ ಮುಂದೆ ನಾವೆಲ್ಲ ಅಂಬೆಗಾಲ ಇಡ್ತಾ ಇದ್ದೇವಣ್ಣ. ಆದ್ರೆ ಒಂದು ನಾಡಗೌಡರು ಸಾಹೇಬ್ರ ಬಗ್ಗೆ ಇವತ್ತು ತಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಗೊತ್ತಿದೆ, ಇಡೀ ಜಗತ್ತಿಗೂ ಗೊತ್ತಿದೆ.
ಅವರಿಗೆ ರಾಜಕೀಯವಾಗಿ ಬಹಳ ದೊಡ್ಡ ಆಫರ್ ಬಂತು. ಆದರೆ ಆ ಆಫರ್ ಬಂದಂಥ ಸಂದರ್ಭದಲ್ಲಿ ನೇರವಾಗಿ ಮರುಕ್ಷಣವೇ ಅವರು ಫೋನ್ ಮಾಡಿದಂಥದ್ದು ಒಂದು ದೇವೇಗೌಡರು ಸಾಹೇಬರಿಗೆ, ಒಂದು ಕುಮಾರಣ್ಣನಿಗೆ. ನನಗೆ ಈ ರೀತಿ ಆಫರ್ ಬಂದಿದೆ, ನಿಮಗೆ ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಇನ್ಯಾರಿಗಾರು ಬೇರೆಯವ್ರಿಗೆ ಈ ರೀತಿ ಆಫರ್ ಬರ್ದಿದ್ರೆ ಅದನ್ನ ಸ್ವಲ್ಪ ಯಾವ ರೀತಿ ನೀವು ಸರಿಪಡಿಸ್ತೀರಾ ನೋಡಿ ಅಂತಕ್ಕಂಥ ಆತಂಕದಿಂದ ನಾಡಗೌಡರು ಸಾಹೇಬರು ವಿಚಾರ ತಿಳಿಸಿದ್ರು ದೇವೇಗೌಡರು ಸಾಹೇಬರಿಗೆ, ಕುಮಾರಣ್ಣನಿಗೆ. ಇದು ನಾಡಗೌಡರು ಸಾಹೇಬ್ರಂತ ಹಿರೀಕರ ಒಂದು ಪ್ರಾಮಾಣಿಕತೆಗೆ ಪಕ್ಷ ಗುರುತಿಸಬೇಕು, ಬೆಳೆಸಬೇಕು, ಅವ್ರಿಗೆ ಒಂದು ಅಧಿಕಾರವನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪಕ್ಷದ ವರಿಷ್ಠರು ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ಅವ್ರನ್ನ ಮಂತ್ರಿಯಾಗಿ ಮಾಡಿದ್ರು. ಮಂತ್ರಿಯಾಗಿ ಮಾಡಿದ ನಂತರ ಈಗ ನಾನು ಒಂದು ಈ ಟ್ರ್ಯಾಕ್ಟರ್ನಲ್ಲಿ ತಾವೇನು ಇವತ್ತು ನಿಜಕ್ಕೂ ಕೂಡ ಬಹಳ ರೋಮಾಂಚಕಾರಿಯಾದಂಥ ಒಂದು ಘಟನೆ ಅದು. ಟ್ರ್ಯಾಕ್ಟರ್, ಎಷ್ಟು ಟ್ರ್ಯಾಕ್ಟರ್ಗಳು, ಬಹುಶಃ ಇನ್ನೂರೈವತ್ತು ಮುನ್ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳು ರೈತರ ನಿಜವಾದ ಸಂಕೇತ. ಇವತ್ತು ಟ್ರ್ಯಾಕ್ಟರ್ ಮೂಲಕ ನಮ್ಮನ್ನ ಜನತಾದಳ ಪಕ್ಷದ ಕಾರ್ಯಕರ್ತ ಬಂಧುಗಳು ಅತ್ಯಂತ ಪ್ರೀತಿಯಿಂದ ನಮ್ಮನ್ನ ಬರ್ಮಾಡ್ಕೊಂಡಿದ್ದೀರಿ. ನಿಮ್ಮ ಉತ್ಸಾಹಕತೆ, ನಿಮ್ಮ ಈ ಒಂದು ಹುಮ್ಮಸ್ಸು, ಇದಕ್ಕೆ ನಾವು ಎಷ್ಟು ಮಾತನಾಡಿದ್ರು ಕೂಡ ಬಹುಶಃ ಆ ಪದಗಳಲ್ಲಿ ನಾವು ಯಾವುದು ಕೂಡ ಇದನ್ನ ವಿವರಿಸ್ಲಿಕ್ಕೆ ಆಗೋದಿಲ್ಲ. ಅಷ್ಟು ನಮಗೆ ಪಕ್ಷ ಕಷ್ಟ ಕಾಲದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮಗೆ ಶಕ್ತಿಯನ್ನ ತಂದುಕೊಟ್ಟಿದ್ದೀರಿ, ಧೈರ್ಯವನ್ನ ತುಂಬಿಸಿದ್ದೀರಿ, ಆತ್ಮಸ್ಥೈರ್ಯವನ್ನ ಪದೇ ಪದೇ ತುಂಬಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ನೋಡಿದಾಗ ಈಗ ನಿಮ್ಮ ಜೊತೆ ಪಕ್ಷ ಇವತ್ತು ವಿಶೇಷವಾಗಿ ನಮ್ಮ ಸಿಂಧನೂರು ಮತ್ತೆ ಮಾನ್ವಿಯಲ್ಲಿ ಇವತ್ತು ನಾನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇನೆ. ನಾಳೆಯ ದಿನ ಮತ್ತೆ ದೇವದುರ್ಗದಲ್ಲಿ ಕಾರ್ಯಕ್ರಮ ಇದೆ. ಹಿಂದೆ ನಮಗೆ ನಿನ್ನೆ ದಿನ ಕೊಪ್ಪಳ ಮತ್ತೆ ಅಗ್ರಿಬೊಮ್ಮನಹಳ್ಳಿಗೆ ನಿನ್ನೆ ದಿನ ನಾನು ಕಾರ್ಯಕ್ರಮ ಕೊಟ್ಟಿದ್ದೆ. ಆದರೆ ನಿನ್ನೆ ಅಮಾವಾಸ್ಯೆ ಇದ್ದಿದ್ದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಸ್ವಲ್ಪ ಮುಂದೂಡಿಕೆ ಮಾಡ್ಕೊಂಡಿದ್ದೇವೆ. ಆದರೆ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ನಮ್ಮ ಶಾಸಕ ಮಿತ್ರರು ನಮ್ಮನ್ನ ಬರ್ಮಾಡ್ಕೊಳ್ಬೇಕು ಅಂತಕ್ಕಂಥ ಉತ್ಸಾಹಕತೆಯಿಂದ ಇದ್ದಾರೆ. ಇವತ್ತು ವಿಷಯ ನಾನು ಸ್ಥಳೀಯವಾಗಿ ನಾವೆಲ್ಲರೂ ಸಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಸಿಂಧನೂರು ತಾಲೂಕಿನಲ್ಲಿ ಒಂದ್ ಕಡೆ ಭತ್ತ ಮತ್ತೆ ಒಂದ್ ಕಡೆ ಜೋಳ, ಇವೆರಡೂ ಕೂಡ ಪ್ರಮುಖವಾದಂತ ಬೆಳೆಗಳು ನೀವೇನ್ ಬೆಳೀತಾ ಇದ್ದೀರಿ.
ಆದರೆ ನೀವು ಬೆಳೆದಿರ್ತಕ್ಕಂಥ ಬೆಳೆ ಇವತ್ತು ಮಾರುಕಟ್ಟೆಗಳಲ್ಲಿ ಮಾರಾಟ ಆಗದಿರ ಕಳೆದ ಆರು ತಿಂಗಳಿಂದ ನಿರಂತರವಾಗಿ ನೀವು ಅನುಭವಿಸ್ತಾ ಇರ್ತಕ್ಕಂಥ ಈ ಒಂದು ಕೂಡ ಅವರಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ಆಶಾಭಾವನೆಯು ಕೂಡ ನಾನು ಇಟ್ಕೊಂಡಿದ್ದೇನೆ. ಈ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ತಾವೆಲ್ಲರೂ ಬಹಳ ತಾಳ್ಮೆಯಿಂದ ಕೂತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಮತ್ತೆ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ರಶ್ಮಿ ರಾಮೇಗೌಡರಕ್ಕ ಅವರು ಬಂದಿದ್ದಾರೆ. ಅವರು ಮಾತನಾಡಬೇಕಾದ್ರೆ ನಾಡಗೌಡರು ಸಾಹೇಬರಿಗೆ ಒಂದು ಮಾತನ್ನ ತಿಳಿಸಿದ್ರು. ಹೆಚ್ಚಾಗಿ ಕಾರ್ಯಕ್ರಮಗಳಲ್ಲಿ, ಪಕ್ಷದ ವೇದಿಕೆಗಳಲ್ಲಿ ಮಹಿಳೆಯರಿಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಷಯವನ್ನ ಇವತ್ತು ನಾಡಗೌಡರು ಸಾಹೇಬ್ರ ಮುಂದೆ ಏನಿಟ್ಟಿದ್ದಾರೆ. ರಶ್ಮಿ ಅಕ್ಕ ಅವರಿಗೆ ನಾನು ಈಗ ತಾನೇ ನಿಮ್ ಜೊತೆಯಲ್ಲಿ ಮೆರವಣಿಗೆಯಲ್ಲಿ ಬರ್ತಾ ಒಂದು ಮಾತನ್ನ ಹೇಳಿದ್ದೇನೆ. ಯಾವ ರೀತಿ ಇವತ್ತು ಐವತ್ತೆಂಟು ದಿನಗಳ ಕಾಲ ಜನರೊಂದಿಗೆ ಜನತಾದಳ ಅಂತಕ್ಕಂಥ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕ ಜಿಲ್ಲೆಗಳು, ಹಲವಾರು ತಾಲೂಕುಗಳಿಗೆ ಮೊದಲನೇ ಹಂತದಲ್ಲಿ ಪ್ರವಾಸವನ್ನ ಕೈಗೆತ್ಕೊಂಡಿದ್ದೇವೆ. ಅದೇ ರೀತಿ ರಶ್ಮಿ ಅಕ್ಕನವರು ಕೂಡ ಎಲ್ಲ ಜಿಲ್ಲೆಗಳು, ತಾಲೂಕುಗಳಿಗೆ ನಿರಂತರವಾಗಿ ಪ್ರವಾಸವನ್ನ ಮಾಡುವ ಮೂಲಕ ತಾಲೂಕುಗಳಲ್ಲಿ ಸಾಕಷ್ಟು ಜನ ಹಳ್ಳಿಗಳಲ್ಲಿ ಹೆಣ್ಣುಮಕ್ಕಳುಗಳು ಈ ಪಕ್ಷದ ಮೇಲೆ ಅಭಿಮಾನವನ್ನ ಹೊಂದಿರತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಇರ್ತಾರೆ. ಅವರನ್ನ ನೀವು ಹೋಗಿ ಗುರುತಿಸಿ ಅವ್ರಿಗೆ ನೀವು ಆಹ್ವಾನವನ್ನ ಕೊಟ್ಟು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಮತ್ತೆ ಮಹಿಳಾ ಘಟಕವನ್ನ ನೀವು ಹೆಚ್ಚಾಗಿ ಬಲಪಡಿಸಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ನಾನು ರಶ್ಮಿ ಅಕ್ಕ ಅವರ ಹತ್ರ ಸಲ್ಲಿಸಿದ್ದೇನೆ. ಮೊದಲನೇ ಕಲ್ಯಾಣ ಕರ್ನಾಟಕದ ದಿನದ ನನ್ನ ಪ್ರವಾಸ ಒಂದು ವಿಧಾನಸಭಾ ಕ್ಷೇತ್ರ ಹೊಂದಿರತಕ್ಕಂಥ ಕಲ್ಯಾಣ ಕರ್ನಾಟಕ. ಕಲ್ಯಾಣ ಕರ್ನಾಟಕದ ಹಿಂದೆ ಹೆಸರೇ ಕಲ್ಯಾಣ ಅಂತಕ್ಕಂಥದ್ದಿದೆ. ಆದ್ರೆ ಇಲ್ಲಿಯವರೆಗೂ ಆ ಹೆಸರಿಗೆ ತಕ್ಕನಂತೆ ಕಲ್ಯಾಣ ಕರ್ನಾಟಕದಲ್ಲಿ ನಾವು ನಿಜಕ್ಕೂ ಕೂಡ ನಲವತ್ತೊಂದು ಕ್ಷೇತ್ರದಲ್ಲಿ ಕಲ್ಯಾಣವನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಿದೆಯಾ ಅಂತಕ್ಕಂಥ ಯಕ್ಷ ಪ್ರಶ್ನೆ ಇವತ್ತು ಬಹುತೇಕರಲ್ಲಿ ಇಲ್ಲಿರ್ತಕ್ಕಂಥವರಲ್ಲಿ ಕಾಡ್ತಾ ಇದೆ. ಬಹುಶಃ ಅದಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮಗೆಲ್ಲ ಅನ್ಸಿರ್ಬೋದು, ಇನ್ನು ಯಾವುದು ಚುನಾವಣೆ ಘೋಷಣೆ ಆಗಿಲ್ವಲ್ಲ, ಈಗಲೇ ನಿಖಿಲ್ ಕುಮಾರಸ್ವಾಮಿ ಮತ್ತೆ ಪಕ್ಷದ ಹಿರಿಯ ಮುಖಂಡರುಗಳು ರಾಜ್ಯ ಪ್ರವಾಸ ಅಂತ ಘೋಷಣೆ ಮಾಡಿ ಹೊರಟು ಬಿಟ್ಟಿದಾರಲ್ಲ ಅಂತಕ್ಕಂಥದ್ದು ನಿಮ್ಮಲ್ಲಿ ಬಹುಶಃ ನಿಮ್ಮ ಮನಸ್ಸುಗಳಲ್ಲಿ ಪ್ರಶ್ನೆ ಮೂಡಿರ್ಬೋದು.
ಆದರೆ ಇವತ್ತು ನಾವೆಲ್ಲರೂ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮುಂದಿನ ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಯ ದೃಷ್ಟಿಯಿಂದ ಅಲ್ಲ, ಪಕ್ಷವನ್ನ ತಳಮಟ್ಟದಿಂದ ಕಟ್ಟಬೇಕು, ಬೇರು ಮಟ್ಟದಿಂದ ಪಕ್ಷದಲ್ಲಿ ಇರ್ತಕ್ಕಂಥ ನಿಷ್ಠಾವಂತರನ್ನ ಗ್ರಾಮ ಪಂಚಾಯಿತಿಯ ಚುನಾವಣೆಗಳಲ್ಲಿ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ, ಯಾವುದೇ ಮುಂಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳಲ್ಲಿ ಗುರುತಿಸಿ ನಿಮಗೆ ಪಕ್ಷ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದಾದಂಥ ಸಂದರ್ಭದಲ್ಲಿ ಇವತ್ತು ನಾವೇನು ಜನರೊಂದಿಗೆ ಜನತಾದಳ ಅಂತಕ್ಕಂಥದ್ದನ್ನ ಇವತ್ತು ಹೆಸರನ್ನ ಕೊಟ್ಟು ಹೊರಟಿದ್ದೇವೆ. ತಮ್ಮೆಲ್ಲರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ, ಈ ಪ್ರಾದೇಶಿಕ ಪಕ್ಷ, ರೈತರ ಪಕ್ಷ, ಬಡವರ ಪಕ್ಷ, ದೀನದಲಿತರ ಪಕ್ಷ, ಎಲ್ಲ ಸಮಾಜ, ವರ್ಗ, ಧರ್ಮ, ಜಾತಿಗೂ ಕೂಡ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಹೋಗ್ಲಿ, ಪ್ರಾಮಾಣಿಕವಾಗಿ ರಾಜ್ಯದ ಜನತೆಯ ಸೇವೆಗೆ ನಿರಂತರವಾಗಿ ನಮ್ಮ ಪಕ್ಷದ ವರಿಷ್ಠರು, ಮುತ್ಸದ್ದಿಗಳು, ಈ ದೇಶ ಕಂಡಂತ ಅತ್ಯಂತ ಅಪರೂಪದ ವ್ಯಕ್ತಿತ್ವ ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ದೇವೇಗೌಡರು ಸಾಹೇಬರು ಈ ಪಕ್ಷದ ನಿರ್ಮಾತರೇನಿದ್ದಾರೆ, ಈ ಪಕ್ಷವನ್ನ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ, ಈ ಪಕ್ಷವನ್ನ ಕಟ್ಟತಕ್ಕಂಥದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲಘಟ್ಟದ ಸಾಕಷ್ಟು ಜನ ಹಿರಿಯ ಮುಖಂಡರುಗಳು ಬಹುಶಃ ತಾವಿಲ್ಲಿದ್ದೀರಾ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೇನೆ. ನಿಮ್ಮೆಲ್ಲರ ದುಡಿಮೆ, ನಿಮ್ಮೆಲ್ಲರ ಶ್ರಮ ಇವತ್ತು ಪಕ್ಷ ಅನೇಕ ಏಳು ಬೀಳುಗಳಲ್ಲಿ ಅಧಿಕಾರ ಅತ್ಯಂತ ಕಮ್ಮಿ ಅವಧಿ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಕಂಡಿದ್ರು ಕೂಡ ಇವತ್ತಿಗೂ ಬಹಳ ಬಲಿಷ್ಠವಾಗಿ ಉಳ್ಕೊಂಡಿದೆ ಅಂತಕ್ಕಂಥದ್ದಾದ್ರೆ ಅದು ನಿಮ್ಮಂತ ನಿಷ್ಠಾವಂತ ಕಾರ್ಯಕರ್ತರ ನಿಸ್ವಾರ್ಥ ಸೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ನೀವೆಲ್ಲರೂ ಏನು ಸೇರಿದ್ದೀವಿ, ಸಾಕಷ್ಟು ವಿಚಾರಗಳು, ವಿಷಯಗಳು ನಮ್ಮ ಕಣ್ಣು ಮುಂದೆ ಇದೆ. ಪ್ರತಿನಿತ್ಯ ಈ ರಾಜ್ಯ ಸರ್ಕಾರದ ನಡವಳಿಕೆಗಳು, ರಾಜ್ಯ ಸರ್ಕಾರದ ಹಂತ ಹಂತದಲ್ಲೂ ಮಾಡ್ತಾ ಇರ್ತಕ್ಕಂಥ ತಪ್ಪುಗಳು, ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣ ಇವೆಲ್ಲವೂ ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ಬೆಳಕಿಗೆ ಬಂದಿದೆ. ಹಾಗಾಗಿ ಒಂದು ನಾನು ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಾವು ನೀವೆಲ್ಲರೂ ಸೇರಿ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ಈ ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಕಲ್ಯಾಣ ಕರ್ನಾಟಕದ ನಿಜವಾದ ಕಲ್ಯಾಣವನ್ನ ಕಾಣ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಜನತಾದಳ ಪಕ್ಷ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಮಾಜಿ ಮುಖ್ಯಮಂತ್ರಿಗಳು, ಅತ್ಯಂತ ಜನಪ್ರಿಯತೆ ಪ್ರಿಯತೆಯನ್ನು ಪಡ್ಕೊಂಡಿರ್ತಕ್ಕಂಥ ಹಿಂದಿನ ಹಾಲಿ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವ್ರನ್ನ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಮಾಡ್ತಕ್ಕಂಥ ಶಪಥವನ್ನ ಹೊತ್ತು ಇವತ್ತು ಈ ಪಕ್ಷವನ್ನ ತಳಮಟ್ಟದಿಂದ ಬೇರು ಮಟ್ಟದಿಂದ ಕಟ್ತಕ್ಕಂಥ ಕೆಲಸ ನಾವು ನೀವು ಎಲ್ಲರೂ ಕೈ ಜೋಡಿಸಿ ಮಾಡಬೇಕಾಗ್ತದಣ್ಣ. ನಾನು ಇಲ್ಲಿ ಯಾವುದೇ ಈ ರಾಜ್ಯ ಪ್ರವಾಸದ ಕೆಲವೊಂದಷ್ಟು ಚರ್ಚೆಗಳು ಪ್ರಾರಂಭ ಆಗಿದೆ. ಮಾಧ್ಯಮಗಳಲ್ಲಿ ಮಾಧ್ಯಮದ ಸ್ನೇಹಿತರನ್ನ ನಾನು ಮರ್ತಿದ್ದೆ, ಕ್ಷಮೆ ಇರಲಿ. ಜಿಲ್ಲಾ ಮಟ್ಟದ ಎಲ್ಲ ನನ್ನ ಆತ್ಮೀಯ ರಾಯಚೂರು ಜಿಲ್ಲೆಯ ಪತ್ರಿಕಾ ಮಾಧ್ಯಮದ ಸ್ನೇಹಿತರು, ದೃಶ್ಯ ಮಾಧ್ಯಮದ ಸ್ನೇಹಿತರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀರಿ. ನಾವು ಮಾತನಾಡ್ತಕ್ಕಂಥ ಪ್ರತಿಯೊಂದು ಸುದ್ದಿಯನ್ನ ಇವತ್ತು ಜಿಲ್ಲೆಯ ಹಾಗೂ ತಾಲೂಕಿನ ಜನತೆಗೆ ಬಿತ್ತರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಮ್ಮ ಜೊತೆ ಮಾಡ್ತಾ ಇದ್ದೀರಿ. ನಿಮಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈ ರಾಜ್ಯ ಪ್ರವಾಸ ನಿಖಿಲ್ ಕುಮಾರಸ್ವಾಮಿಯ ರಾಜ್ಯಾಧ್ಯಕ್ಷರ ಪಟ್ಟಾಭಿಷೇಕಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಪ್ರವಾಸ ಅಂತಕ್ಕಂಥದ್ದು ಒಂದಷ್ಟು ಚರ್ಚೆಗಳು ಒಂದಷ್ಟು ಮಾಧ್ಯಮಗಳಲ್ಲಿ ನಾನು ಕೂಡ ನೋಡ್ತಾ ಇದ್ದೇನೆ. ಆದ್ರೆ ಒಂದು ಮಾತು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನನ್ನ ಕಳೆದ ಮೂರು ಚುನಾವಣೆಗಳ ಹಿನ್ನಡೆ ಬಹುಶಃ ನನ್ನ ರಾಜಕಾರಣದಲ್ಲಿ ಒಂದು ಪರಿಪಕ್ವತೆಯನ್ನ ಕಲ್ತ್ಕೊಳ್ತಕ್ಕಂಥದ್ದಕ್ಕೆ, ರಾಜಕಾರಣ ಅಂತಕ್ಕಂಥದ್ದು ನಾಡಗೌಡರು ಸಾಹೇಬರು ಹಿರೀಕರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು, ಕೇವಲ ಚುನಾವಣಾ ರಾಜಕಾರಣದಲ್ಲಿ ಚುನಾವಣೆಗಳು ಏನು ಸಾಂದರ್ಭಿಕವಾಗಿ ನಡೆಯುತ್ತೆ, ಅದರಲ್ಲಿ ನಾವು ಗೆಲುವನ್ನ ಸಾಧಿಸ್ತಕ್ಕಂಥದಕ್ಕೆ ಅಭಿವೃದ್ಧಿಯ ದೃಷ್ಟಿಯೇ ಮಾನದಂಡ ಅಲ್ಲ ಅಂತಕ್ಕಂಥದ್ದು ಬಹುಶಃ ಮಂಡ್ಯದ ಮೊದಲನೇ ನನ್ನ ಚುನಾವಣೆಯ ಸೋಲಿರ್ಬೋದು, ರಾಮನಗರದ ಸೋಲಿರ್ಬೋದು, ಚನ್ನಪಟ್ಟಣದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತೇನು ನಾಡಗೌಡರು ಸಾಹೇಬರು ಮಂತ್ರಿಗಳಿದ್ದಾಗ, ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ, ಪಕ್ಷ ಆಡಳಿತದಲ್ಲಿದ್ದಾಗ ಎರಡು ಸಾವಿರ ಕೋಟಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಹಣವನ್ನ ತೆಗೆದುಕೊಂಡು ಬಂದು ಹಣ ಕೊಟ್ಟಿದ್ವು ಅಂತಕ್ಕಂಥದ್ದನ್ನ ಬಹಳ ವಿಸ್ತಾರವಾಗಿ ಹೇಳ್ತಾ ಇದ್ರು. ಚನ್ನಪಟ್ಟಣ ತಾಲೂಕಿನಲ್ಲಿ ಕೇವಲ ಒಂದೇ ಒಂದು ತಾಲೂಕಿನ ಅಭಿವೃದ್ಧಿಗೆ ಸಾವಿರದ ಇನ್ನೂರು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ತೆಗೆದುಕೊಂಡು ಬಂದು, ಬಹುಶಃ ಹಳ್ಳಹಳ್ಳಿನಲ್ಲಿ ನೀವು ಆ ಸಿ ಸಿ ರಸ್ತೆಗಳು, ನೂರ ಒಂಬತ್ತು ಕೆರೆಗಳನ್ನ ತುಂಬಿಸಿರ್ತಕ್ಕಂಥದ್ದು, ಪೈಪ್ ಲೈನ್ಗಳನ್ನ ಮಾಡಿರ್ತಕ್ಕಂಥದ್ದು ಕೆರೆಗಳಿಗೆ, ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಶಾಲಾ ಕಟ್ಟಡಗಳಿಗೆ ಕೊಟ್ಟಿರ್ತಕ್ಕಂಥ ಅನುದಾನ. ಇವತ್ತು ನಾನೆಲ್ಲ ಮಾತನಾಡ್ತಾ ಇರ್ತಕ್ಕಂಥದ್ದು. ನನ್ನ ಉಪಚುನಾವಣೆಯಲ್ಲಿ ಎಲ್ಲ ಪ್ರಾಮಾಣಿಕ ಪಕ್ಷದ ಶಾಸಕ ಮಿತ್ರರು, ಮಾಜಿ ಶಾಸಕರು, ಇಡೀ ರಾಜ್ಯದ.